ಏನಮ್ಮ, ಏನು ಮಾತಾಡ್ತಿದೀಯಮ್ಮ? ಏನಮ್ಮ? ಮಗು ಮಾಡ್ಕೊಳ್ಳೋ ಪ್ಲ್ಯಾನಿಂಗ್ ಅಂತೂ ಖಂಡಿತವಾಗಿ ಇರಲಿಲ್ಲ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಯಪ್ಪ, ನೋಡ್ತಿರ್ಬೋದು, ನಾನು ಮಲ್ಕೊಂಡ್ಬಿಟ್ಟಿದ್ದೆ ಫ್ರೆಂಡ್ಸ್. ನೈಟೆಲ್ಲ ನಿದ್ದೆ ಇಲ್ಲ. ಯಶು ಬೇಗನೆ ಎದ್ಬಿಟ್ಟಿದ್ದಾಳೆ. ನಮ್ಮ ಅಕ್ಕನ ಮಕ್ಕಳು ಸಹಿತ ಸ್ಕೂಲ್ಗೆ ಹೋಗಿದ್ದಾರೆ. ಅಮ್ಮ ಹೊರಗಡೆ ಬಟ್ಟೆ ಒಣಗಾಕ್ತಾ ಇದ್ದಾರೆ. ಬಟ್ಟೆ ತೊಳೆವು ಇನ್ನೂ ಒಂದು ಸ್ವಲ್ಪ ಒನ್ ಟ್ರಿಪ್ ಆಗಿದೆ, ಅಮ್ಮಂದು ಒಂದು ಟ್ರಿಪ್ ಆಗಿದೆ, ನಮ್ಮದು ತೊಳಿಬೇಕಿತ್ತು. ಬಟ್ಟೆ ಎಲ್ಲ ಯಾವ ರೀತಿ ಕೆಳಗಡೆ ಬಿಸಾಕಿದ್ದಾಳೆ, ಮತ್ತು ಅಡುಗೆ ಮಾಡ್ತೀನಿ ಅಂತ ಏನೇನು ಮಾಡಿದ್ದಾಳೆ ನೋಡಿ. ಅವಳು ಸ್ವಲ್ಪ ಬಾಯಿ ಜೋರು ಗಲಾಟೆ ಮಾಡ್ತಾ ಇದ್ಲಲ್ವ, ಪಾಪ ಮಲಗುತ್ತೆ ಅಮ್ಮ ಅಂತ ಹೇಳೋದಕ್ಕೆ ಬಂದೆ. ಪಾಪ ಮಲಗ್ತೈತಮ್ಮ, ಬಾಯಿ ಜೋರು ಮಾಡಬೇಡ ಅಂತ ಹೇಳೋದಕ್ಕೆ ಬಂದೆ. ಅಷ್ಟೊತ್ತಿಗೆ ಇಷ್ಟೆಲ್ಲ ಇದು ಮಾಡಿಬಿಟ್ಟಿದ್ದಾಳೆ ನೋಡಿ ಫ್ರೆಂಡ್ಸ್. ತಲೆ ಕೆಟ್ಟೋಗ್ತೈತೆ ನನಗಂತೂ. ಮೊದಲೇ ತಲೆನೋವು, ಇನ್ನು ಬೇರೆ ತಲೆನೋವು ಮಾಡಿಬಿಟ್ಲು ಯಶು. ನೋಡಿ ಮನೆ ಹೆಂಗೆ ಮಾಡಿದ್ದಾಳೆ ಅಂತ. ಇದೆಲ್ಲ ಫುಲ್ಲು ಇತ್ತು ನೋಡಿ, ಚೇರ್ ಮೇಲೆಲ್ಲ ಬಟ್ಟೆ ಎಲ್ಲ ತಂದು ಹೆಂಗೆಂಗೋ ಮಾಡಿಬಿಟ್ಟಿದ್ದಾಳೆ ನೋಡಿ. ಫುಲ್ಲು ಇದು ಮಾಡಿಬಿಟ್ಟಿದ್ದಾಳೆ ಫುಲ್ಲು. ಸಖತ್ತು ಬಟ್ಟೆ ಎಲ್ಲ ಎಲ್ಲ ಚಲಪಿಲಿ ಮಾಡಿ ಅಡುಗೆ ಮಾಡ್ತಿದ್ದೀನಿ ನಾನು, ಅಮ್ಮ ನಿನಗೆ ಊಟ ತಂದು ಕೊಡ್ತೀನಿ ಅಂತ ಏನೇನೋ ಹೇಳ್ತಾ ಇದ್ಲು. ಇವಾಗ ಸ್ವಲ್ಪ ಬಾಯಿ ಜೋರು ಮಾಡಿದೆ ಅಲ್ವಾ, ಅವ್ರ ಅಜ್ಜಿ ಹತ್ರ ಹೋಗ್ಬಿಟ್ಟಿದ್ದಾಳೆ. ಇದೆಲ್ಲ ಬೇಗ ಬೇಗ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಇನ್ನೂ ನಿದ್ದೆ ಬರ್ತಾ ಇದೆ, ಅರ್ಧಂಬರ್ಧ ನಿದ್ದೆ ಆಗಿಬಿಟ್ಟಿದೆ. ನನ್ನ ಹಸ್ಬೆಂಡ್ ಇದ್ದಿದ್ರೆ ಹೆಂಗೋ ಚೆನ್ನಾಗಿ ಯಶುನ ನೋಡ್ಕೊಳ್ಳೋರು. ಇನ್ನು ಅವ್ರ ಪಪ್ಪ ಕೈಲಿ ಬಿಟ್ಬಿಟ್ಟಿದ್ದೀನಿ ನೋಡ್ಕೊಳ್ಳೋದಕ್ಕೆ. ಇವಾಗ ಸ್ವಲ್ಪ ಬಾಡಿಗೆ ಇದೆ, ಗಾಡಿಗೆ ಹೋಗಿದ್ದಾರೆ. ಬಾಯ್ಲ್ ಕಳ್ಳಿ ನೀನೇ, ಬಾಯ್ಲ್ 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 ಯಶು ಬಾರ ಇಲ್ಲಿ. ಹೋದ್ಲು ನೋಡಿ, ಓಡೋದ್ಲು. ಇನ್ನೆಲ್ಲಿ ಅಮ್ಮ ಬೈತೆ ಅಂತ ಓಡೋದ್ಲು. ನನ್ನ ಹಸ್ಬೆಂಡ್ ಫೋನ್ ಮಾಡಿದ್ದೆ, ಯಾವಾಗ ಬರ್ತೀಯ ಬಾ, ಪಾಪ ಎಲ್ಲ ಗಲಾಟೆ ಮಾಡ್ತಾ ಇದ್ದಾಳೆ, ಎಲ್ಲ ಚಲಪಿಲಿ ಮಾಡಿದ್ದಾಳೆ ಅಂತ. ಬಾಯ್ಲಿ ಎಲ್ಲ ಚಲಪಿಲಿ ಮಾಡಿದ್ದಾಳೆ ಬಾ ಅಂತ ಫೋನ್ ಮಾಡಿದ್ದೆ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ಗೆ ಇರಮ್ಮ ಬಾಡಿಗೆ ಇದೆ ಬರ್ತೀನಿ ಅಂತ ಅವರು ಪಾಪ ಹೇಳ್ತಾಯಿದ್ರು. ಪಾಪು ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್. ಇವಾಗ ಬನ್ನಿ ಫುಲ್ಲು ರೂಮ್ ಕ್ಲೀನ್ ಮಾಡಿಬಿಡೋಣ. ರೂಮಿಂದ ಕ್ಲೀನ್ ಮಾಡ್ಕೊಂಡು ಇದೆಲ್ಲ ಫುಲ್ಲು ಕ್ಲೀನ್ ಮಾಡಿ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ತಲೆ ಕೆಟ್ಟೋಗ್ತೈತೆ ಫ್ರೆಂಡ್ಸ್, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ನನಗಂತೂ. ಏ ಯಶು ಬಾಯ್ಲಿ, ಒಂದು ಕಡೆ ನಗು ಬರ್ತಾ ಇದೆ, ಮಕ್ಕಳು ಹಾಗೆಲ್ವಾ ಅಂತ ಸುಮ್ಮನೆ ಒಂದೊಂದು ಟೈಮ್ ಬಿಟ್ಬಿಡ್ತೀನಿ. ಇಲ್ಲ ಅಂತಂದರೆ ಒಂದೊಂದು ಟೈಮು ಸಖತ್ತು ನನಗೆ BP ಜಾಸ್ತಿ ಆಗಿಬಿಟ್ರೆ ಅವಳ ಮೇಲೆ ಜಾಸ್ತಿ ರೇಗಾಡ್ತಾ ಇರ್ತೀನಿ. ದೋಸೆ ಮಾಡಬೇಕು ಫ್ರೆಂಡ್ಸ್, ದೋಸೆ ತಿನ್ನೋಂಗಾಗಿದೆ, ದೋಸೆನ ಸಹಿತ ಮಾಡ್ಕೊಂಡು ತಿನ್ನಬೇಕು. ಇವತ್ತು ನಮ್ಮ ಮನೇಲಿ ದೋಸೆನ ಸಹಿತ ಮಾಡ್ಕೊಂಡು ತಿನ್ನಬೇಕು. ಪಾಪು ಆರಾಮ್ಸಾಗಿ ಮಲ್ಕೊಂಡಿದ್ದಾಳೆ. ನೈಟ್ ಹೊತ್ತೆಲ್ಲ ಎದ್ದೊಳ್ತಾಳೆ, ಹೆಂಗೆ ಮಲ್ಗ್ಸೋಕೋದ್ರು ಮಲ್ಗೋದಿಲ್ಲ ಫ್ರೆಂಡ್ಸ್. ನಿಮ್ಮ ಮಕ್ಕಳು ಈಗಿನ ಅಂತ ಕಮೆಂಟ್ ಮೂಲಕ ತಿಳಿಸಿ, ನೀವು ಬಾರ್ನ್ ಬೇಬಿ ಈಗಿನ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಮಗು ಅಂತೂ ಮಲಗ್ತಾನೇ ಇಲ್ಲ, ಯಶುನೂ ಸಹಿತ ಮಲಗ್ತಿಲ್ಲ. ಈ ಮಗುನಾರು ಮಲಗುತ್ತೆ ಅಂತ ಖುಷಿಪಟ್ಟೆ, ಆದರೆ ಈ ಮಗುನೂ ಸಹಿತ ಮಲಗ್ತಾ ಇಲ್ಲ ಫ್ರೆಂಡ್ಸ್. ಅದೇ ಬೇಜಾರಾಗ್ತೈತೆ. ವಾಷಿಂಗ್ ಮಿಷಿನ್ಗೆ ಇವೆಲ್ಲ ಬಟ್ಟೆ ಹಾಕ್ಬಿಟ್ಟು ಮನೆ ಫುಲ್ಲು ಕ್ಲೀನ್ ಮಾಡಬೇಕು. ಒಬ್ಬರು ಹೇಳ್ತಾ ಇದ್ರಿ ಮನೇನ ನೀಟಾಗಿ ಇಟ್ಕೊಳ್ಳಿ, ಮಗು ಇರೋ ಮನೇಲಿ ಅಂತ ಹೇಳ್ತಾ ಇದ್ರಿ. ನಾವು ಮನೇನ ತುಂಬ ನೀಟಾಗಿ ಇಟ್ಕೊಳ್ತೀವಿ ಫ್ರೆಂಡ್ಸ್. ಬೆಳಗ್ಗೆನೂ ಸಹಿತ ಮನೆ ಕ್ಲೀನ್ ಮಾಡ್ತೀವಿ, ನೈಟು ಸಹಿತ ಮನೆ ಒರೆಸ್ತೀವಿ. ಯಾಕೆಂತಂದರೆ ಇವಾಗ ಡೆಂಗ್ಯೂ ಜಾಸ್ತಿ ಬರ್ತಾ ಇದೆ. ನಮ್ಮ ಮನೇಲಿ ಮಕ್ಕಳು ಜಾಸ್ತಿ ಇದ್ದಾರೆ, 4 ಜನ ಮಕ್ಕಳು ಇರೋದ್ರಿಂದ ಡೆಂಗ್ಯೂ ಜಾಸ್ತಿ ಬರುತ್ತೆ. ಅದಕ್ಕೋಸ್ಕರ ನಾವು ಬೆಳಗ್ಗೆ ಟೈಮು ಮನೆ ಒರೆಸ್ತೀವಿ, ಸಂಜೆ ಟೈಮು ಸಹಿತ ಮನೆ ಒರೆಸ್ತೀವಿ. ಡೈಲಿ ಕಂಪಲ್ಸರಿಯಾಗಿ ಒರೆಸ್ತಾ ಇರ್ತೀವಿ.
ಏನಮ್ಮ, ಏನು ಮಾಡಿರೋದು ಇದೆಲ್ಲ ಬಾಯ್ಲಿ? ಏನಿದೆಲ್ಲ? ಅಡುಗೆ ಮಾಡ್ತೀನಿ ಅಂತ ಏನು ಮಾಡಿದೆ ಹೇಳು ಬಾಯ್ಲಿ, ಹೇಳು ಬಾಯ್ಲಿ ಹುಡುಗಿ. ನಾವು ವಾರದಲ್ಲಿ 3 ಸರಿ ಪೂಜೆ ಮಾಡ್ತೀವಿ ಫ್ರೆಂಡ್ಸ್. ಆದರೂ ಸಹಿತ ನಾವು ದಿನಾ ಮನೆ ಕ್ಲೀನ್ ಮಾಡ್ತೀವಿ. ಚಿಕ್ಕ ಮನೆ ಅಲ್ವಾ, ಮನೆ ಕ್ಲೀನ್ ಮಾಡ್ಬೋದು. ನಾವು ಸಹಿತ ಮನೆ ನೀಟಾಗಿ ಇಟ್ಕೊಂಡಿದ್ದೀವಿ. ಯಾವತ್ತೂ ಒಂದಿನ ಏನೋ ನೋಡಿ ಕಮೆಂಟ್ ಮೂಲಕ ನೀವು ಆ ರೀತಿ ಮಾತಾಡಬಾರ್ದು, ಮನೆ ನೀಟಾಗಿ ಇಟ್ಕೊಳ್ಳಿ ಅದೆಲ್ಲ ಮಾತಾಡಬಾರ್ದು. ಡೈಲಿ ನೀಟಾಗಿ ಇಟ್ಕೊಳ್ತೀವಿ, ವಿಡಿಯೋದಲ್ಲಿ ನೋಡ್ತಿರ್ಬೋದು ನೀವು. ನನಗೆ ನೀಟಾಗಿ ಇಟ್ಕೊಳ್ದವ್ರೆ ಮನೆ ಆಗೋದಿಲ್ಲ. ಮುಂಚೆ ಆಗಿದ್ರೆ ಇನ್ನೂ ಚೆನ್ನಾಗಿ ನೀಟಾಗಿ ಇಟ್ಕೊಳ್ಳಿ. ನನಗೆ ಫಸ್ಟು ಮನೆ ನೀಟಾಗಿರಬೇಕು. ಇವಾಗ ನೋಡಿ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಅಷ್ಟೇ, ಇನ್ನೇನಿಲ್ಲ. ಇವಾಗೆಲ್ಲ ಇದೆಲ್ಲ ಗಲೀಜನ್ನೆಲ್ಲ ಬೇಗ ಬೇಗ ಪಟ ಪಟ ಎತ್ಬಿಟ್ಟು, ಅದೇನು ವಿಡಿಯೋ ಏನು ಮಾಡೋದಕ್ಕೆ ಹೋಗಿಲ್ಲ, ತಲೆ ಕೆಟ್ಟು ಹೋಗ್ಬಿಟ್ಟಿದೆ. ಬೇಗ ಬೇಗ ಕೆಲಸ ಮಾಡ್ತೀನಿ. ಹಾಗೆ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ, ನಮ್ಮಮ್ಮ ಬಟ್ಟೆ ಒಣಾಕ್ತಾ ಇದ್ದಾರೆ ಪಾಪ. ಅವ್ರು ಬರೋ ಹೊತ್ತಿಗೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿ ಕೊಡ್ತೀನಿ. ಆನ್ ಮಾಡಿಕೊಟ್ರೆ ಅವ್ರ ಪಾಪ ಒಣಾಕೊಂಡ್ಬಿಡ್ತಾರೆ. ಆಮೇಲೆ ರೆಸ್ಟ್ ಮಾಡ್ಬೋದು, ಮಲ್ಕೋಬೋದು. ಏ ಯಶು, ಏನು ಮಾಡ್ತಿದ್ಯಾ ಬಾಯಲ್ಲಿ? ಪಾಪ ಎಬ್ಬಿಸ್ಬೇಡ, ಒದೆ ಕೊಡ್ತೀನಿ. ಅಯ್ಯೋ, ಈ ಮಕ್ಕಳು ಚಿಕ್ಕವರಿದ್ದಾಗಂತೂ ಓಡಾಡೋಂಗಾದಾಗಂತೂ ತರಲೆ ಸಖತ್ತು ಮಾಡ್ತಾರೆ. ಬಾಡಿಲ್ಲ ಯಶು, ಸ್ಕೂಲಿಗೆ ಕಳಿಸ್ಬಿಡ್ಬೇಕು ಫಸ್ಟು ಯಶುನ ಫ್ರೆಂಡ್ಸ್. ಬೇಗನೆ ಸ್ಕೂಲಿಗೆ ಕಳ್ಸೋಣ ಅಂತ ಅಂದ್ಕೊಂಡಿದ್ವಿ ಕಾನ್ವೆಂಟಿಗೆ. ನೆಕ್ಸ್ಟ್ ಇಯರ್ ಅವ್ರಿಗೆ ಈಗ 3 ಇಯರ್ ಕಂಪ್ಲೀಟಾಗಿ 4 ಇಯರ್ಗೆ ಬೀಳುತ್ತೆ ಅಲ್ವಾ. ಈ ಮಂತಲ್ಲೇ ಯಶು ಬರ್ತಡೇ ಇದೆ ಫ್ರೆಂಡ್ಸ್. ಆಗಸ್ಟ್ 17ಗೆ ಯಶು ಬರ್ತಡೇ ಇದೆ. ಎಲ್ಲರೂ ಸಹಿತ ವಿಶ್ ಮಾಡಿಬಿಡಿ ಅಲ್ವಾ ಯಶು? ವಿಶ್ ಮಾಡಿ ಅನ್ನು ಆಗಸ್ಟ್ 17ಗೆ. ಇನ್ನು ತರಲೆ ಏನೋ ಮಾಡೋಕ್ಕೆ ಹೋಗ್ತಾ ಇದ್ದಾಳೆ ಹೊರಗಡೆ ಅವ್ರ ಅಜ್ಜಿ ಜೊತೆ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ಆಮೇಲೆ. ಯಶಿಗೆ ಇವಾಗ ಹಪ್ಳ ಬೇಕಂತೆ. ಮನೆ ಕ್ಲೀನ್ ಮಾಡ್ಕೊಂಬಂದೆ, ಅಮ್ಮ ಪ್ಲೀಸ್ ಹಪ್ಳ ಮಾಡಿಕೊಡು ಒಂದ್ಸರಿ ಅಂತ ಕೇಳ್ತಾ ಇದ್ದಾಳೆ. ಹಪ್ಳ ಬೇಕೇನಮ್ಮ? ಏನು ಹೇಳು? ಹಪ್ಳ ಹಪ್ಳ ಅಂತ ಇದ್ದಾಳೆ ನೋಡಿ. ಪಾಪು ಮಲಗ್ತಾ ಇದೆ, ಮಲಗೋದಕ್ಕೆ ಬಿಡ್ತಾ ಇಲ್ಲ. ಸಖತ್ತು ತರಲೆ ಮಾಡ್ತಾ ಇದ್ದಾಳೆ ನೋಡಿ. ಪಾಪು ಮಲಗ್ತಾ ಇದೆ, ಮಲಗೋದಕ್ಕೆ ಬಿಡ್ತಾ ಇಲ್ಲ ಫ್ರೆಂಡ್ಸ್. ನಾನಂತೂ ತಲೆ ತಿಂತಾ ಇದ್ದಾಳೆ, ಅಮ್ಮ ಪ್ಲೀಸ್ ಹಪ್ಳ ಮಾಡ್ಕೊಡಮ್ಮ, ಒಂದೇ ಒಂದು ರಂಗ ತೊಗೊಂಬಂದಿದ್ದ ಅಲ್ವಾ ಡಿಮಾರ್ಟಿಂದ ಹಪ್ಳನ ಕಲರ್ ಕಲರ್ದು, ಅದನ್ನು ಮಾಡ್ಕೊಡಮ್ಮ ಅಂತ ಕೇಳ್ತಾ ಇದ್ದಾಳೆ. ಕಡಿಬಾರ್ದು, ಇನ್ಫೆಕ್ಷನ್ ಆಗುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ಯಶುಗೆ ನಾನು ಹಪ್ಳ ಮಾಡ್ಕೊಡ್ತೀನಿ ಅಲ್ವಾ ನಮ್ಮ. ಊಟ ಮಾತ್ರ ತಿನ್ನಬೇಡ, ಹಪ್ಳ, ಕುರ್ಕುರೆ, ಐಸ್ ಕ್ರೀಮು ಆ ಥರದ್ದು ಬೇಕಾ? ಇವಾಗ ಕುರ್ಕುರೆ ಬಿಡಿಸ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಕುರ್ಕುರೆ ಬಿಡಿಸ್ಬಿಟ್ಟಿದ್ದೀನಿ. ಕುರ್ಕುರೆ ತಿನ್ನಿಸ್ತಾ ಇಲ್ಲ, ಮಕ್ಕಳಿಗೆ ಕಫ ಜಾಸ್ತಿ ಎಲ್ಲ ಆಗ್ತಾ ಇರುತ್ತೆ. ಮೊನ್ನೆ ಕಫ ಬಂದು ಡಾಕ್ಟರ್ ಎಲ್ಲಿ ಕಳಿಸಿದ್ದಾರೆ ಕುರ್ಕುರೆ ಎಲ್ಲ ತಿನ್ನಬಾರ್ದು ಅಂತ. ಅವತ್ತಿಂದ ಸ್ವಲ್ಪ ತಿಂತಾ ಇಲ್ಲ. ಇವಾಗ ಹಪ್ಳನ ಯಶಿಗೆ ಮಾಡಿಕೊಡ್ಬೇಕಲ್ವ ನಮ್ಮ? ಎಷ್ಟು ಬೇಕಮ್ಮ ಹಪ್ಳ? ಹಾಂ, ಎಷ್ಟು ಬೇಕು ಹೇಳು ಹಪ್ಳ ಬೇಗ. 10. ಪಾಪು ಮಲಗಿಸ್ಬಿಟ್ಟು ಮಾಡೋಣ. ಹ್ಞೂ ಸರಿ ನೋಡಿ.
Hi, hello.
ರಂಗನ ಸಹಿತ ಬಂದರು. ಇವಾಗ ಅವಳೇನೋ ಕೇಳಿಲ್ಲಲ್ಲ ತಂದ
ಜ್ಯೂಸ್
ಹಪ್ಳ ಬೇಕು ಅಂತ. ಏನದು? ಏನು ಬರಮ್ಮ ತೋರ್ಸೋದು? ಹಪ್ಳ ಬೇಕು ಅಂತ ಇದ್ಲಿ ಈಗ. ಏನೇ ಹಪ್ಳ ಬೇಕಂತ
ದುಡ್ಡು ಕೊಡ ಮಚ್ಚಿನಿ.
ಮತ್ತೆ ಜ್ಯೂಸ್ ಬಂತಲೆಯಾ? ಅಯ್ಯೋ ಕಳ್ಳಿ, ಈ ಥರದ್ದೆಲ್ಲ ಕುಡಿಬಾರ್ದಮ್ಮ. ಕೂತಿರ್ತೀನಿ. ಆಲ್ಕೋ ಅಂತ ಚಿಕ್ಕ ವಯಸ್ಸಲ್ಲಿ ನಾವು ಆಲ್ಕೋ ತಿಂತಾ ಇದ್ವಿ, ಚೆನ್ನಾಗಿರ್ತಾ ಇತ್ತು. ವೈಟ್ ಕಲರ್ ಇರುತ್ತೆ ನೋಡಿ, 1 ರೂಪಾಯಿ 4 ಕೊಡೋರು ಅವಾಗ, ಚಿಕ್ಕ ಚಿಕ್ಕದು. ಚೆನ್ನಾಗಿದೆ, ಅದೇ ಥರನೇ ಇದೆ.
5 ರೂಪಾಯಿ ಒಂದು.
5 ರೂಪಾಯಿ? ಇದು 5 ರೂಪಾಯಿ ಅಂತ ನೋಡಿ. ಅವಾಗಂತೂ ಈ ಥರದ್ದು ಒಂದು 3-4 ಬರ್ತಾಯಿತ್ತು 1 ರೂಪಾಯಿಗೆ. ಇವಾಗ ಎಲ್ಲೂ ಇಲ್ಲ, ಜಾಸ್ತಿ ಸಿಗೋದು ಇಲ್ಲ, ಪ್ಯಾಕೆಟಲ್ಲಿ ಬಂದಿದೆ ಇವಾಗ. ಚೆನ್ನಾಗಿದೆ ಟೇಸ್ಟ್ ಮಾತ್ರ ಸೂಪರಾಗಿದೆ. ಅವ್ರು ಕೊಟ್ಟರೆ ಅಥವಾ ನೀನೇ ತಗೊಂಡ ದುಡ್ಡಿಗೆ? ನೀನು ತಗೊಂಡ, ಅವ್ರು ಕೊಟ್ರಾ? ಚೆನ್ನಾಗೈತೆ ಟೇಸ್ಟ್, ಅದೇ ಥರನೇ ಐತೆ ಟೇಸ್ಟು, ತುಂಬ ಇಷ್ಟ ನನಗೆ. ಇವಾಗ ಫ್ರೆಂಡ್ಸ್ ಯಶಿಗೆ ಹಪ್ಳ ಮಾಡೋದಕ್ಕೆ ಬಂದಿದ್ದೀನಿ ನೋಡಿ. ಚಿಕ್ಕ ಚಿಕ್ಕದು ಹಪ್ಳ, ಟೊಮೊಟೊ ಫ್ಲೇವರ್ದು ಚೆನ್ನಾಗಿದೆ. ಡಿಮಾರ್ಟಲ್ಲಿ ತೊಗೊಂಬಂದಿದ್ದು. ಏನಮ್ಮ? ಹಾಂ, ಹಪ್ಳ ಬೇಕಾ? ಇವಾಗ ಬೇಗ ಹಪ್ಳ ಮಾಡ್ಕೊಡ್ತೀನಿ, ಮಲ್ಕೊಬಿಡ್ತೀನಿ. ಮಲ್ಕೊಳ್ಳೋದಕ್ಕೆ ಬಿಡೋದಿಲ್ಲ, ಇಲ್ಲಾಂದರೆ ಅವಳು ಟೊಮೊಟೊದು ಹಪ್ಳ ಮಾಡ್ಕೊಡಮ್ಮ, ಹಪ್ಳ ಮಾಡ್ಕೊಡಮ್ಮ ಅಂತ ತಲೆ ತಿಂತಾ ಇರ್ತಾಳೆ. ತಡಿ, ಹಸಿ ತಿನ್ನಬಾರ್ದು, ಮಾಡ್ಕೊಡ್ತೀನಿ. ಚಿಕ್ಕ ಪಾತ್ರೆ ಎಣ್ಣೆ ಕಾಯಿಸೋದಕ್ಕೆ ಇಟ್ಟಿದ್ದೀನಿ ನೋಡಿ, ಸಣ್ಣ ಪಾತ್ರೆ. ಇನ್ನೇನು ಮಾಡೋದು, ಬಾಂಡ್ಲಿ ಬೇರೆ ಅಮ್ಮ ಬೀಟ್ರೂಟ್ ಪಲ್ಯ ಮಾಡಿದ್ದಾರೆ, ಬಾಂಡ್ಲಿ ಅದೆಲ್ಲ ತೊಳೆಯೋ ಅಷ್ಟು ನನಗೆ ಈಗ ಆಗೋದಿಲ್ಲ ಅಲ್ವಾ, ಅದಕ್ಕೆ. ಏನಮ್ಮ ತಡಿ, ಕಾಯಿಲೆ ಎಣ್ಣೆ ಕಾಯ್ದ ತಕ್ಷಣ ಒಂದು 10 ಹಪ್ಪಳ ಮಾಡಿಬಿಡ್ತೀನಿ. ಚಿಕ್ಕ ಚಿಕ್ಕದು ಟೊಮೊಟೊ ಫ್ಲೇವರ್ದು ಚೆನ್ನಾಗಿದೆ, ಅಕ್ಕಿಯಿಂದ ಮಾಡಿರೋದು. ಸ್ವಲ್ಪ ಟೊಮೆಟೊ ರುಬ್ಬಿ ಹಾಕ್ತಾರೆ, ಮನೆಯಲ್ಲೇ ಮಾಡ್ಕೋಬೋದು. ಈ ಟೈಮಲ್ಲಿ ಅಲ್ಲಿ ಮಳೆಗಾಲದಲ್ಲಿ ಮಾಡೋದಕ್ಕಾಗೋದಿಲ್ಲ, ಪ್ರೆಗ್ನೆನ್ಸಿ ಟೈಮಲ್ಲಿ ಮಾಡ್ಬೋದಿತ್ತು, ನಾವು ಮಾಡೋದಕ್ಕೆ ಆಗಲಿಲ್ಲ. ಚೆನ್ನಾಗೈತೇನಮ್ಮ? ಹಾಂ ಯಶಿಕಾ, ಚೆನ್ನಾಯ್ತಾ? ಅಯ್ಯೋ, ಒಂದೇ ಸರಿ 3 ಹಾಕೋಣ ನಾನು ಅಷ್ಟೊತ್ತಿಗೆ 4 ಹಾಕ್ಬಿಟ್ಟೆ. ಬೇಗ ಬೇಗ ತೆಗೆದು ಬಿಡೋಣ. ಸಾಕು, ಮತ್ತೆ ಇನ್ನೇನು ಕೇಳಬಾರ್ದಮ್ಮ, ನನ್ನ ಕೈಲಿ ಆಗಲ್ಲ. ಹಾಂ, ಸಾಗರ್ಗೆ ಅಣ್ಣರ್ಗೆ ಇದ್ರಲ್ಲಿ ಇಡಮ್ಮ, ಅಣ್ಣರ್ಗೆ ಎರಡೆರಡು ಇದ್ರಲ್ಲೇ ಇಟ್ಬಿಡು, ಓಕೆನಾ? ನೋಡಿ ಫ್ರೆಂಡ್ಸ್, ಹಪ್ಪಳ ಆಗಿದೆ. ಓಕೆ ಫ್ರೆಂಡ್ಸ್, ಇವಾಗ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಣ್ಣ ಪಾಪು ಮಲ್ಕೊಂಡಿದ್ದಾಳೆ, ಯಶಿಕಾ ಹೊರಗಡೆ ಆಟ ಆಡ್ತಾ ಇದ್ದಾಳೆ. ಹಾಲು ಕೊಟ್ಟು ಬಂದಿದ್ದೀನಿ, ಹಪ್ಳ ತಿಂದಾಯ್ತು ಅವಳು. ಹಪ್ಳ ಅಂದರೆ ತುಂಬ ಪ್ರಾಣ, ಅವ್ರ ಅಪ್ಪಾಜಿಗೂ ಅಷ್ಟೇ, ಅವಳಿಗೂ ಅಷ್ಟೇ, ನನಗೂ ಅಷ್ಟೇ. ಸಿಂಪಲಾಗಿ ತಿಂತೀನಿ. ಯಶಿಕಾ ಅಂತೂ ಅದೇ ತಿನ್ನಬೇಕು ಅಂತ ಇದು ಮಾಡ್ತಿರ್ತಾಳೆ. ಜಾಸ್ತಿ ಕಫನ ಸಹಿತ ಆಗ್ತಾ ಇರುತ್ತೆ, ಜಾಸ್ತಿ ಕೊಡೋದಿಲ್ಲ. ಇವತ್ತು ಗ್ಯಾಪ್ನಿಸ್ಕೊಂಡಿದ್ದಾಳೆ ನೋಡಿ, ಡಬ್ಬದಲ್ಲಿ ನೋಡಿದ್ಲು ಅಲ್ವಾ ಹಪ್ಪಳ ಬೇಕು ಅಂತ ಕೇಳಿದ್ಲು, ಹಠ ಮಾಡ್ತಾಳೆ ಅಂತ ಸ್ವಲ್ಪ ಕರ್ದು ಕೊಟ್ಟಿದ್ದೀನಿ. ನಂದು ಸಹಿತ ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಬೀಟ್ರೋಟ್ ರೈಸು ತುಂಬ ಚೆನ್ನಾಗಿತ್ತು. ಬೀಟ್ರೋಟ್ ತಿನ್ಬೋದು, ಆದರೆ ಜಾಸ್ತಿ ತಿನ್ನೋ ಹಾಗಿಲ್ಲ. ವೀಕ್ಲಿ 1-2 ಟೈಮ್ ತಿನ್ಬೋದು. ಈ ಟೈಮಲ್ಲಿ ಕೋಲ್ಡ್ ಸೀಸನ್ ಅಲ್ವಾ, ಬೀಟ್ರೋಟು ಕ್ಯಾರೆಟ್ ಅದೆಲ್ಲ ಮಗುಗೆ ಜಾಸ್ತಿ ಶೀತ ಆಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ತಿಂದರೆ ಏನೂ ಆಗೋದಿಲ್ಲ. ಬ್ಲಡ್ ಇಂಪ್ರೂವ್ಮೆಂಟು ಇವಾಗ ಜಾಸ್ತಿ ಬೇಕು ಫ್ರೆಂಡ್ಸ್. ಫುಲ್ಲು ವೀಕ್ ಆಗಿಬಿಟ್ಟಿದ್ದೀನಿ, ಮತ್ತು ಫುಲ್ಲು ನಾನು ಡಾರ್ಕ್ ಆಗಿದ್ದೀನಿ, ಬ್ಲ್ಯಾಕ್ ಆಗ್ತಾ ಬರ್ತಾ ಇದ್ದೀನಿ. ಬ್ಲಡ್ ಇಂಪ್ರೂವ್ಮೆಂಟ್ ಇಲ್ಲ ಅಲ್ವಾ, ಅದಕ್ಕೆ ನನ್ನ ಇಡೀ ಬಾಡಿ ಫುಲ್ಲು ಬ್ಲ್ಯಾಕ್ ಆಗ್ತಾ ಇದೆ. ಈ ಬ್ಲಡ್ ಇಂಪ್ರೂವ್ ಮಾಡುವಂತಹ ಫ್ರೂಟ್ಸು ಮತ್ತು ತರಕಾರಿನ ತಿನ್ನಬೇಕಾಗುತ್ತೆ. ವೆಜಿಟೇಬಲ್ಸಲ್ಲಿ ಬೀಟ್ರೋಟ್ ತಿಂದರೆ ಹಿಮೋಗ್ಲೋಬಿನು ತುಂಬ ಹೆಚ್ಚಾಗುತ್ತೆ, ಮಕ್ಳಿಗೂ ಸಹಿತ ಕೊಡ್ಬೋದು. ನಾನು ಆಲ್ರೆಡಿ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ನಾನು ಡೈಲಿ ರೊಟೀನಲ್ಲಿ ಏನೇನು ಯೂಸ್ ಮಾಡ್ತೀನಿ ಅದೆಲ್ಲದೂ ಸಹಿತ ನಿಮಗೆ ಟಿಪ್ಸನ್ನು ಹೇಳ್ತಾ ಹೋಗ್ತೀನಿ. ಬೀಟ್ರೋಟಲ್ಲೂ ಸಹಿತ ಹಿಮೋಗ್ಲೋಬಿನು ತುಂಬ ಅಂದರೆ ತುಂಬ ಹೆಚ್ಚಾಗಿರುತ್ತೆ ಫ್ರೆಂಡ್ಸ್. ನಾನು ಪ್ರೆಗ್ನೆನ್ಸಿಲೂ ಸಹಿತ ಜಾಸ್ತಿ ಜನಕ್ಕೆ ಬ್ಲಡ್ ಇರೋದಿಲ್ಲ ಅಂತ ಸ್ಕ್ಯಾನಿಂಗಲ್ಲಿ ಬರುತ್ತೆ. ನಂದು 2 ಪ್ರೆಗ್ನೆನ್ಸಿಲೂ ಸಹಿತ ಬ್ಲಡ್ ಇಲ್ಲ ಅಂತ ಬಂದೇ ಇಲ್ಲ ಫ್ರೆಂಡ್ಸ್. ಎಲ್ಲದೂ ಸಹಿತ ಬ್ಲಡ್ಡು ನಾರ್ಮಲಾಗಿದೆ ಅಂತಲೇ ಸಹಿತ ಬಂದಿದೆ. 11.6 ಇತ್ತು. ಯಶು ಪ್ರೆಗ್ನೆನ್ಸಿಲೂ ಸಹಿತ 11.12 ಏನೋ ಇತ್ತು. ಚೆನ್ನಾಗಿತ್ತು, ಬ್ಲಡ್ ಇಂಪ್ರೂವ್ಮೆಂಟ್ ಏನೋ ಚೆನ್ನಾಗಿತ್ತು, ಯಾವುದೇ ರೀತಿಯ ತೊಂದರೆ ಇರಲಿಲ್ಲ. ಇವಾಗ ಡಿಲಿವರಿ ಆದ ನಂತರ ಬ್ಲಡ್ಡು ಎಲ್ಲ ಹೋಗಿರುತ್ತೆ ಅಲ್ವಾ, ಸ್ವಲ್ಪ ಫುಲ್ಲು ವೀಕ್ ಆಗಿಬಿಟ್ಟಿದ್ದೀನಿ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇನ್ನೊಂದು ವಿಚಾರ ನಿಮ್ಮ ಜೊತೆ ಹಂಚ್ಕೊಳ್ಳೇಬೇಕು. ಈ ಮಗು ಬಂದಿರೋದು ಆಕಸ್ಮಿಕ ಅಂತಲೇ ಹೇಳ್ಬೋದು. ನಾವು ಪ್ಲ್ಯಾನಿಂಗ್ ಮಾಡ್ಕೊಂಡು ಮಗು ಕನ್ಸೀವ್ ಆಗಿ, ಪ್ರೆಗ್ನೆನ್ಸಿ ಕನ್ಸೀವ್ ಆಗಿ ನಾವು ಪ್ಲ್ಯಾನಿಂಗ್ ಮಾಡ್ಕೊಂಡೇನು ಇದು ಮಾಡ್ಕೊಂಡಿಲ್ಲ, ಆಕಸ್ಮಿಕವಾಗಿ ಆಯಿತು ಫ್ರೆಂಡ್ಸ್. ಇಲ್ಲ ಅಂತಂದರೆ ನಮ್ಮ ಪುಟಾಣಿ ಪಾಪು, ಪುಟಾಣಿ ಕ್ಯೂಟಾಗಿರೋ ಪಾಪನೂ ಸಹಿತ ಇದು ಬರ್ತಾ ಇರಲಿಲ್ಲ ಅಂತ ಅಂದ್ಕೊಳ್ತೀನಿ. ಸಡನ್ನಾಗಿ ಕನ್ಸೀವ್ ಆಗಿ ಆಗಿದ್ದೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಮ್ಮದು ಪ್ರೆಗ್ನೆನ್ಸಿ ಪ್ಲ್ಯಾನಿಂಗ್ಸ್ ಇರಲಿಲ್ಲ, ಏನೇನೋ ಬೇರೆ ಬೇರೆ ಥರದ್ದು ನಮ್ಮ ಲೈಫಲ್ಲಿ ಏನೇನೋ ಅಂದ್ಕೊಂಡಿದ್ವಿ. ಇನ್ನೂ ಒಂದು 2 ವರ್ಷ ಬೇಡ, ಏನಾದ್ರು ಮಾಡಬೇಕು ಮಾಡಬೇಕು ಅಂತ, ಇನ್ನೂ ಒಂದು ಸ್ವಲ್ಪ ದಿನ ಹೋಗಲಿ, ಯಶುನು ಸಹಿತ ಚೆನ್ನಾಗಿ ಓದ್ಸೋಣ, ಆಮೇಲೆ ಸ್ವಲ್ಪ ಪ್ರೆಗ್ನೆನ್ಸಿ ಪ್ಲ್ಯಾನಿಂಗ್ ಮಾಡಿದ್ರಾಯ್ತು ಅಂತ ನಾವು ಅಂದ್ಕೊಂಡಿದ್ವಿ. ಮಗು ಮಾಡ್ಕೊಳ್ಳೋ ಪ್ಲ್ಯಾನಿಂಗ್ ಅಂತೂ ಖಂಡಿತವಾಗಿ ಇರಲಿಲ್ಲ ಫ್ರೆಂಡ್ಸ್. ಈ ಸರಿ ಖಂಡಿತವಾಗಿ ಇರಲಿಲ್ಲ. ಆಕಸ್ಮಿಕವಾಗಿ ಅದು ಸಡನ್ನಾಗಿ ಪ್ರೆಗ್ನೆನ್ಸಿ ಕನ್ಸೀವ್ ಆಯಿತು ಅಂತಲೇ ಹೇಳ್ಬೋದು. ಈ ಮಗು ಏನಾದ್ರು ನಂದು ಕನ್ಸೀವ್ ಆಗಿರಲಿಲ್ಲ ಅಂದಿದ್ರೆ ನಾನಂತೂ ಮಿಸ್ ಮಾಡ್ಕೊಳ್ತಾ ಇದ್ದೆ ಈ ಮಗುನಂತೂ. ತುಂಬ ಖುಷಿ ಆಗ್ತಿದೆ ಈ ಮಗು ಹುಟ್ಟಿದ್ದು. ಯಾಕೆಂತಂದರೆ ಕನ್ಸೀವ್ ಆಗಿದ ತಕ್ಷಣವೇ ನಾವು ಮಗು ಅಯ್ಯೋ ಸಡನ್ನಾಗಿ ಕನ್ಸೀವ್ ಆದ್ವಿ, ಮುಂದೆ ಏನು ಪ್ಲ್ಯಾನಿಂಗ್ ಮಾಡೋದು, ಏನು ನಾವು ಏನು ಅಂದ್ಕೊಂಡಿದ್ವಿ ಅದು ಆಗ್ತಾಯಿಲ್ಲ ಅಂತ ನೀವು ಬೇರೆ ನಿರ್ಧಾರ ತಗೊಳ್ಳೋದಕ್ಕಂತೂ ಹೋಗಲೇಬಾರ್ದು ಯಾರ್ದು ಸಹಿತ. ಈ ಮಂತು ನಂದು ಡೇಟ್ ಆಗಿಲ್ವಲ್ಲ, 15 ಡೇಸ್ ಆಯಿತು ನಂದು, ಆಚೆ ಈಚೆ ಆಗ್ತಾ ಇರುತ್ತೆ ಡೇಟು. ಒಂದು ವಾರ ಆದಮೇಲೆ ನಂದು ಡೇಟ್ ಆಗ್ತಾ ಇರುತ್ತೆ. ಒಂದು ವಾರ ಆದಮೇಲೂ ಸಹಿತ ವೆಯ್ಟ್ ಮಾಡಿದೆ, ಆಗಲಿಲ್ಲ. 15 ಡೇಸ್ ಆದಮೇಲೂ ಸಹಿತ ಇನ್ನೂ ಡೇಟೇ ಆಗಿಲ್ವಲ್ಲ ಅಂತ ಹೇಳ್ಬಿಟ್ಟು ಹೆಂಗಾರಾಗಲಿ 20 ಡೇಸ್ ಆಯಿತು, ಇನ್ನೂ 5 ಡೇಸ್ ಕಾಯೋಣ, ನನಗೆ ಹಂಗೆ ಅಲ್ವಾ ಅಂತ ಹೇಳ್ಬಿಟ್ಟು 5 ಡೇಸು ಸಹಿತ ವೆಯ್ಟ್ ಮಾಡಿ ಆಮೇಲೆ ಪ್ರೆಗ್ನೆನ್ಸಿ ಕನ್ಫರ್ಮ್ದು ಕೊಡ್ತಾರೆ ನೋಡಿ ಕಿಟ್ಟು, ಅದನ್ನು ಸಹಿತ ನನ್ನ ಹಸ್ಬೆಂಡ್ ಕೈಲಿ ತರಿಸ್ಕೊಂಡು ಚೆಕ್ ಮಾಡಿದೆ ಫ್ರೆಂಡ್ಸ್. ಅದು ಪ್ಲ್ಯಾನಿಂಗ್ ಮಾಡಿರೋದೆಲ್ಲ ನಾವು ನಾನು ಬೇರೆ ಥರದ್ದೆಲ್ಲ ಪ್ಲ್ಯಾನಿಂಗ್ಸ್ ಇತ್ತು, ಅದೆಲ್ಲ ಆದಮೇಲೆ ಮಗು ಮಾಡ್ಕೊಳ್ಳೋಣ ಅಂತ ಇದ್ದಿದ್ದು. ಸಡನ್ನಾಗಿ ನನ್ನ ಹಸ್ಬೆಂಡು ಸಹಿತ ತೊಗೊಂಬಂದರು, ಬೇಗನೆ ಹೋಗಿ ನನ್ನ ಹಸ್ಬೆಂಡು ಸಹಿತ ತೊಗೊಂಬಂದರು ಫ್ರೆಂಡ್ಸ್ ಆ ಪ್ರೆಗ್ನೆನ್ಸಿ ಕಿಟ್ಟು. ಅದು ಹೋಗಿ ಚೆಕ್ ಮಾಡಿದಾಗ ನಂದು ಪಾಸಿಟಿವ್ ಬಂತು. ಪಾಸಿಟಿವ್ ಬಂದಕ್ಕೆ ಓ ಪ್ರೆಗ್ನೆನ್ಸಿ ಆಗಿದ್ದೀನಿ ಇಷ್ಟು ಬೇಗ ಅಂತಲೂ ಸಹಿತ ನನಗೆ ಅನ್ನಿಸ್ತು. ನನ್ನ ಹಸ್ಬೆಂಡ್ಗೆ ಹೇಳಿದ ತಕ್ಷಣ ಅವರಂತೂ ತುಂಬ ಖುಷಿಯಾಗ್ಬಿಟ್ರು.
ಸರಿ, ಇನ್ನೇನು ಮಾಡೋದಕ್ಕಾಗುತ್ತೆ, ಇನ್ನೇನು ಮಾಡೋದಕ್ಕಾಗೋದಿಲ್ಲ. ಒಬ್ಬೊಬ್ಬರಿಗೆ ಮಗುನೇ ಹುಟ್ಟೋದಿಲ್ಲ, ನಮ್ಗಂಥದ್ರಲ್ಲಿ ಮಗು ಹುಟ್ತಾ ಇದೆಯಲ್ವಾ, ತುಂಬ ಖುಷಿ ಆಗುತ್ತೆ, ಖುಷಿ ಪಡಬೇಕು. ಈ ಪಾಪು ಫೈನಲಾಗಿ ಈ ರೀತಿಯಾಗಿ ಬಂತು ಫ್ರೆಂಡ್ಸ್. ತಾಯಿತನ ಆಗೋದೇ ಒಂದು ಭಾಗ್ಯ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದೇ ಏನಮ್ಮ ಚಿನ್ನಿ?
ಇವಾಗ ನೋಡಿ ಫ್ರೆಂಡ್ಸ್, ಪಾಪು ಎಷ್ಟು ಕ್ಯೂಟಾಗಿ ಮಾತಾಡ್ತಾಳೆ ಅಂತ.
ಹಾಂ, ಏನಮ್ಮ ಏನಮ್ಮ, ಏನು ಮಾತಾಡ್ತಿರೋದು ನೀನು? ಹಾಂ, ಏನು ಮಾತಾಡ್ತಿದೀಯಮ್ಮ? ಏನಮ್ಮ? ಹಾಂ, ಏನಮ್ಮ ಏನಮ್ಮ? ಓ ಬಾಯ್ ಜೋರು. ಏಯ್ ಏಯ್ ಏಯ್, ಏನಮ್ಮ? ಲಾಲ ಕುಡ್ದೇನಮ್ಮ ಚಿನ್ನಿ? ಲಾಲ ಕುಡ್ದ? ಲಾಲ ಕುಡ್ದ? ಲಾಲ ಕುಡ್ದ ನೀನು? ಲಾಲ ಕುಡ್ದ? ಓ, ಆಟಾಡ್ತಿದೀಯನಮ್ಮ? ಆಟಾಡ್ತಿದೀಯಾ? ಹ್ಞೂ, ಆಟಾಡ್ತಿದೀಯನಮ್ಮ? ಹಾಂ ಚಿನ್ನಿ, ಆಟಾಡ್ತಿದೀಯಾ? ಓ, ಏನಮ್ಮ ಆಟಾಡ್ತಿದೀಯಾ? ಆಟಾಡ್ತಿದೀಯ ನೀನು? ಹಾಂ ಹಾಂ ಮಾಡು. ಹಾಂ, ಅವಾಜಕ್ಕಮ್ಮ, ಅವಾಜು. ಏನು? ಏಯ್ ಏಯ್ ಏ ಏನು ಏ ಏನಮ್ಮ? ಹ್ಞೂ ಚಿನ್ನಿ, ಪಚ್ಚಿ ಮಾಡ್ತೀಯನಮ್ಮ? ಏನಮ್ಮ ಪಚ್ಚಿ ಮಾಡ್ತೀಯಾ? ಚಿಕ್ಕಿ ಚಿಕ್ಕಿ. ಏನಮ್ಮ ಏನಮ್ಮ? ಓ ಏನಮ್ಮ ಏನಮ್ಮ? ಸೌಂಡ್ ಮಾಡಿಬಿಡಮ್ಮ ಒಂದ್ಸರಿ. ಆನು ಆನು ಆ ಆ ಅಕ್ಷಿ ಅಕ್ಷಿ ಆ ಮಾಡಿಬಿಡಮ್ಮ ಆನು.
ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಹಿತ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಡೈಲಿ ವ್ಲಾಗ್ ಇಷ್ಟನಾ ಮತ್ತು ಯಾವ ರೀತಿ ಬೇಕು ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ಒಂದಿಷ್ಟು ಗೊತ್ತಾಗುತ್ತೆ, ಇದೇ ರೀತಿ ವಿಡಿಯೋ ಮಾಡಬೇಕು ಅಂತ ತಿಳಿಸಿ ಅಂತ ಕೇಳ್ಕೊತೀನಿ.
ಏನಮ್ಮ ನಗಡದಂಗ ನಗಡದಂಗ ಹಂಗ ನಗಡದು
ನಮ್ಮ ಪಾಪು ಕ್ಯೂಟ್ ಕ್ಯೂಟ್ ಮಾತಾಡ್ತಿರೋದಂತೂ ಅದು ನೋಡಿದರೆ ತುಂಬ ನಗು ಬರುತ್ತೆ. ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಗೊತ್ತಾ ಫ್ರೆಂಡ್ಸ್. ಅವಳಗವಳೆ ಮಾತಾಡ್ತಾ ಇರ್ತಾಳೆ, ಯಾವಾಗಲೂ ನಗ್ತಾ ಇರ್ತಾಳೆ.
ಹೆಂಗಮ್ಮ ನಗಡದು?
ಅದೊಂದೇ ಖುಷಿ ಆಗುತ್ತೆ, ಇಷ್ಟು ಬೇಗ ಮಗು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದೆ ಅಂತ ನೆನೆಸ್ಕೊಂಡ್ರೆ ಸ್ವಲ್ಪ ಖುಷಿ ಆಗುತ್ತೆ.
ಹಂಗ ನಗಡದು. ಹ್ಞೂ ಸರಿ.
ನಿಮ್ಮ ಮಕ್ಕಳು ಹೀಗೇನ?
ಚಿನ್ನಿ ಏನಮ್ಮ ಏನಮ್ಮ
ಪಾಪುಗೆ ಇವಾಗ 2 ಮಂತ್ ಕಂಪ್ಲೀಟಾಗಿ 3 ಡೇಸ್ ಆಗಿದೆ. ನಿಮ್ಮ ಮಗುನೂ ಹೀಗೇನಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಬಾಯ್ ಬಾಯ್.
ಏನಮ್ಮ?
ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. Take care, bye bye, love you all. Like ಮಾಡೋದನ್ನು ಮಾತ್ರ ಮರಿಬೇಡಿ.